ನಟ ಧ್ರುವ ಸರ್ಜಾ ವಿರುದ್ಧ FIR ದಾಖಲಾಗಿದೆ ಅನ್ನುವಂಥ ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ನಟ ಧ್ರುವ ಸರ್ಜಾ ವಿರುದ್ಧ ವಂಚನೆ ಆರೋಪದ ಅಡಿ FIR. ಮುಂಬೈನ ಅಂಬೋಲಿ ಪೊಲೀಸರಿಂದ FIR ದಾಖಲಾಗಿದೆ. ನಿರ್ದೇಶಕ ರಾಘವೇಂದ್ರ ಅನ್ನೋರಿಗೆ ವಂಚನೆ ಮಾಡಿದ ಗಂಭೀರ ಆರೋಪವನ್ನ ಧ್ರುವ ಸರ್ಜಾ ಎದುರಿಸುತ್ತಿದ್ದಾರೆ. ಇನ್ನು ರಾಘವೇಂದ್ರ ಹೆಗಡೆಯಿಂದ ಮೂರು ಕಾಲು ಕೋಟಿ ಪಡೆದಂತಹ ಗಂಭೀರ ಆರೋಪ. ಹಣ ಪಡೆದ ನಂತರ ನಟ ಬದ್ಧತೆ ತೋರಿಸುವಲ್ಲಿ ವಿಫಲ, ಕೋರ್ಟ್ನಲ್ಲೇ ಫೇಸ್ ಮಾಡ್ತೀನಿ ಅಂತ ಧ್ರುವ ಸರ್ಜಾ ಮೂಲಗಳು ಹೇಳ್ತಿದ್ದಾವೆ ಅನ್ನುವಂಥ ಮಾಹಿತಿ ಇದೆ. ನೋಡಿ, ರಾಘವೇಂದ್ರ ಹೆಗಡೆಯವರು ಎರಡ್ ಸಾವಿರದ ಹದಿನೆಂಟು ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದರ ನಡುವೆ ನಟನಿಗೆ ಹಣವನ್ನ ಕೊಟ್ಟಿರ್ತಾರೆ. ಹಣವನ್ನ ಪಡೆದ ನಂತರ ತನ್ನ ನಟನೆಯ ಬದ್ಧತೆಯನ್ನ ಪೂರೈಸುವಲ್ಲಿ ವಿಳಂಬ ಧೋರಣೆ, ಯಾವುದೇ ನಟನೆಯ ಪಾತ್ರಕ್ಕೆ ಹಾಜರಾಗಲಿಲ್ಲ. ಈ ಹಿನ್ನೆಲೆಯಲ್ಲಿ FIR ದಾಖಲಾಗಿದೆ. ಸದ್ಯ ಕೇಸ್ ಕೋರ್ಟ್ನಲ್ಲಿದೆ. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಯಶೋಧ ನೀಡ್ತಾರೆ. ಯಶೋಧ, ಧ್ರುವ ಸರ್ಜಾ ವಿರುದ್ಧ FIR ದಾಖಲಾಗಿದೆ, ಏನಿದು ಪ್ರಕರಣ?
ಗಮನಿಸಬಹುದು, ನಟ ಧ್ರುವ ಸರ್ಜಾ ವಿರುದ್ಧ ಇದೀಗ ವಂಚನೆ ಆರೋಪ ಕೇಳಿ ಬಂದಿದೆ. FIR ಕೂಡ ದಾಖಲಾಗಿದೆ. ಮುಂಬೈನ ಅಂಬೋಲಿ ಪೊಲೀಸರಿಂದ FIR ದಾಖಲಾಗಿದೆ. ಆ ಇಲ್ಲಿ ನಿರ್ದೇಶಕರು ವಂಚನೆ ನಿರ್ದೇಶಕರಿಗೆ ವಂಚನೆ ಮಾಡಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇದೀಗ ಅವ್ರ ಮೇಲೆ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಏನಪ್ಪಾ ಅಂತ ಹೇಳಿದ್ರೆ, ನಿರ್ದೇಶಕ ರಾಘವೇಂದ್ರ ಹೆಗಡೆಯಿಂದ ಅವರು ಮೂರು ಪಾಯಿಂಟ್ ಹದಿನೈದು ಕೋಟಿ ಹಣವನ್ನ ಪಡೆದಿದ್ದಾರೆ ಅನ್ನೋದಕ್ಕೋಸ್ಕರ ಈಗ ಇದೊಂದು FIR ಆಗಿದೆ ಅಂತ ಹೇಳಲಾಗ್ತಿರುವಂತದ್ದು. ಈಗ ಧ್ರುವ ಸರ್ಜಾ ಅವರ ಆಪ್ತ ಬಳಗ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಅವರನ್ನ ನಾವು ಮಾತಾಡ್ಸುವಂತ ಸಂದರ್ಭದಲ್ಲಿ ಅವರ ಅವರ ಅವರನ್ನ ಅವರ ಪರ್ಸನಲ್ ಪಿ ಅವ್ರ ಜೊತೆ ಮಾತಾಡ್ಸುವಂತ ಸಂದರ್ಭದಲ್ಲಿ ಅವ್ರು ನಮ್ಗೆ ಏನಪ್ಪಾ ಹೇಳಿದ್ರು ಅಂತ ಹೇಳಿದ್ರೆ, ಆ ಎಂಟು ವರ್ಷದ ಹಿಂದೆ ರಾಘವೇಂದ್ರ ಹೆಗಡೆ ಅವ್ರು ಬಂದು ನಮ್ಗೆ ಅಡ್ವಾನ್ಸ್ ಕೊಡ್ತಾರೆ. ಎಷ್ಟು ಅಡ್ವಾನ್ಸ್ ಕೊಡ್ತಾರೆ ಅಂತ ಹೇಳಿದ್ರೆ, ಆ ಎರಡು ಎರಡು ಕೋಟಿ ಎರಡು ಮುಕ್ಕಾಲು ಕೋಟಿ ಹಣವನ್ನ ಅಡ್ವಾನ್ಸ್ ಕೊಡ್ತಾರೆ. ಆ ಸೋಲ್ಜರ್ ಕಥೆಯನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡೋಣ ಅಂತ ಹೇಳ್ತಾರೆ. ಅದಾದ ಬಳಿಕ ಅಡ್ವಾನ್ಸ್ ಕೊಟ್ಟು ಹೋದವರು ಆಗಾಗ ಚರ್ಚೆಗಳು, ಮೀಟಿಂಗ್ ನಡೀತಾನೆ ಇತ್ತು. ಬಟ್ ಅವ್ರು ಯಾವ್ದನ್ನು ಸಿದ್ಧತೆ ಮಾಡ್ಕೊಂಡು ನಮ್ಮ ಬಳಿ ಬರ್ಲಿಲ್ಲ. ನಾವು ಎನಿ ಟೈಮ್ ಸಿನಿಮಾ ಮಾಡೋದಕ್ಕೆ ರೆಡಿ ಇದ್ವಿ, ನಾವು ಕೂಡ ಆಗಾಗ ಫಾಲೋ ಅಪ್ ಮಾಡ್ಕೊಳ್ತಾ ಇದ್ವಿ. ಆ, ಮೊನ್ನೆ ಜೂನ್ ಎಂಟಕ್ಕೆ ಬಂದು ನಮ್ಮನ್ನ ಬೆಂಗಳೂರಿನ ಖಾಸಗಿ ಹೋಟೆಲ್ ನಲ್ಲಿ ಭೇಟಿಯಾಗಿ, ಕನ್ನಡದಲ್ಲಿ ಸಿನಿಮಾಗಳು ಓಡ್ತಾ ಇಲ್ಲ, ಕನ್ನಡದಲ್ಲಿ ಸಿನಿಮಾ ಮಾಡಿದ್ರೆ ಬಿಸ್ನೆಸ್ ಕೂಡ ಆಗ್ತಾ ಇಲ್ಲ, ನೇರವಾಗಿ ಈ ಸಿನಿಮಾವನ್ನ ನಾವು ತೆಲುಗು ಅಥವಾ ತಮಿಳಿನಲ್ಲಿ ಮಾಡೋಣ ಅಂತ ಹೇಳಿ ಕೇಳ್ಕೊತಾರೆ. ಅದಕ್ಕೆ ಧ್ರುವ ಸರ್ಜಾ ಅವರು ಹೇಳ್ತಾರೆ, ಇಲ್ಲ, ನಾನು ಮೊದಲು ಕನ್ನಡಕ್ಕೆ ಆದ್ಯತೆ ಆದ್ಯತೆಯನ್ನ ಕೊಡ್ತೀನಿ, ಮೊದಲು ಕನ್ನಡದಲ್ಲಿ ಮಾಡಿ, ಕನ್ನಡದಲ್ಲಿ ಮಾಡಿ ನಂತರದಲ್ಲಿ ಬೇಕಾದ್ರೆ ತೆಲುಗು ತಮಿಳಿಗೆ ನಾವು ಡಬ್ಬಿಂಗ್ ಅನ್ನ ಮಾಡೋಣ ಅಂತ ಕೇಳ್ಕೊಳ್ತಾರೆ. ಅದಕ್ಕೆ ಒಪ್ಪದ ಆ ರಾಘವೇಂದ್ರ ಹೆಗಡೆ ಅವರು ನೇರವಾಗಿ ಮುಂಬೈಗೆ ಹೋಗಿ ಮುಂಬೈನಲ್ಲಿ ಈ ರೀತಿ ಅವರಿಗೆ ವಂಚನೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಇದೀಗ ಒಂದು ಒಂದು ನೋಟಿಸ್ ಅನ್ನ ಕಳಿಸ್ತಾರೆ. ಆ ಜೂನ್ ಹತ್ತಕ್ಕೆ ನೋಟಿಸ್ ಅನ್ನ ಕಳಿಸ್ತಾರಂತೆ. ಜೂನ್ ಹತ್ತಕ್ಕೆ ನೋಟಿಸ್ ಬಂದ ತಕ್ಷಣ ಇವರು ಕೂಡ ಇಮಿಡಿಯೇಟ್ ಹದಿನೈದನೇ ತಾರೀಕಿಗೆ ನೋಟಿಸ್ ಉತ್ತರವನ್ನ ಕೂಡ ಕೊಡ್ತಾರೆ. ಅದಾದ ಬಳಿಕ ಇವತ್ತು ಈ ರೀತಿ ಎಫ್ I R ಕೂಡ ದಾಖಲಾಗಿರುವಂತದ್ದು. ಯಾಕೆ ಮಾಡಿದ್ರು, ಅವರ ಉದ್ದೇಶ ಏನು ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧ್ರುವ ಸರ್ಜಾ ಅವರ ಕಡೆ ಲಾಯರ್ ಲಾಯರ್ಗಳು ಕೂಡ ಮಾತುಕತೆ ಇದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಇದೀಗ ನಮ್ಗೆ ಧ್ರುವ ಸರ್ಜಾ ಆಪ್ತರು ಕೊಟ್ಟಿರುವಂತದ್ದು. ಸೊ ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ಯಾವೆಲ್ಲ ರೀತಿಯ ಬೆಳವಣಿಗೆಗಳು ಆಗುತ್ತೆ ಅನ್ನೋದನ್ನ ಆ, ಸದ್ಯಕ್ಕೆ ಕಾದು ನೋಡ್ಬೇಕು ದಿವ್ಯಾ.
ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತೊಂದರ ನಡುವೆ ಹಣ ಪಡೆದಿರೋದೇ ಆದರೆ, ನಟನೆಯಲ್ಲಿ ಬದ್ಧತೆಯನ್ನು ತೋರಿಸುವಲ್ಲಿ ವಿಳಂಬ ಆಯಿತು ಅನ್ನೋದಾದರೆ ಆಗಲೇ ಆ್ಯಕ್ಷನ್ ತಗೊಳ್ಬೇಕಾಗಿತ್ತು. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಜ್ಞಾನೋದಯ ಆಗಿದೆ ಅನ್ನೋದಾದರೆ ರಾಘವೇಂದ್ರ ಹೆಗಡೆ ಏನು ಹೇಳೋದಕ್ಕೆ ಹೊರಟಿದ್ದಾರೆ?
ಪ್ರಕಾರ ಕನ್ನಡದಲ್ಲಿ ಸಿನಿಮಾ ಮಾಡೋದು ಬೇಡ, ಕನ್ನಡದಲ್ಲಿ ಬಿಸ್ನೆಸ್ ಆಗ್ತಾ ಇಲ್ಲ, ನಾವು ನೇರವಾಗಿ ತಮಿಳು ತೆಲುಗಲ್ಲಿ ಮಾಡೋಣ, ತಮಿಳು ಅಥವಾ ತೆಲುಗಿನಲ್ಲಿ ಮಾಡೋಣ, ಇಲ್ಲ ಅದನ್ನ ನಂತರದಲ್ಲಿ ಕನ್ನಡಕ್ಕೆ ಡಬ್ಬಿಂಗ್ ಮಾಡ್ಕೊಳ್ಳೋಣ ಅಂತ. ಇದಕ್ಕೆ ಧ್ರುವ ಅವರು ಒಪ್ಪಿಲ್ಲ ಅನ್ನೋದೇ ಇಲ್ಲಿ ಆ, ಮುಖ್ಯ ಕಾರಣ. ಧ್ರುವ ಅವರು ಕನ್ನಡಕ್ಕೆ ಆದ್ಯತೆಯನ್ನ ಕೊಟ್ರು. ಧ್ರುವ ಫಸ್ಟ್ ಸಿನಿಮಾ ನಾನು ಕನ್ನಡದಲ್ಲೇ ಮಾಡೋದು, ಕನ್ನಡದಲ್ಲಿ ಮಾಡಿ ನಂತರ ಅದನ್ನ ಡಬ್ಬಿಂಗ್ಗೆ ಮಾಡ್ಕೊಳ್ಳಿ ಅಂತ ಏನೋ ಹೇಳಿದ್ರು. ಅದಕ್ಕೆ ಅವರು ಒಪ್ಪದ ಕಾರಣ ಈ ರೀತಿ ರಾಘವೇಂದ್ರ ಹೆಗಡೆ ಅವರು ಮಾಡಿದ್ದಾರೆ ಅನ್ನೋದು ಈಗ ನಮ್ಗೆ ಸಿಕ್ಕಿರುವಂತಹ ಸದ್ಯದ ಸ್ಪಷ್ಟನೆ ಧ್ರುವ ಸರ್ಜಾ ಅವ್ರ ಕಡೆಯಿಂದ. ಆ ದಿವ್ಯಾ,
ಆರೋಪ ನಟನೆಯಲ್ಲಿ ವಿಳಂಬ ಅನ್ನುವಂಥ ವಿಚಾರವನ್ನು ಉಲ್ಲೇಖ ಮಾಡಿದಾರಲ್ಲ ಯಶೋಧ.
ಅಂತ ಬಂದಾಗ ಈಗ ಇವ್ರು ಆಗಾಗ ಫಾಲೋ ಅಪ್ ಮಾಡ್ಕೊಂಡು ಸ್ಟೋರಿ ಮಾಡ್ಕೊಂಡು ನಾವು ಅದನ್ನ ಅವ್ರಿಗೆ ಪ್ರಶ್ನೆ ಮಾಡಿದೀವಿ ಆಗಾಗ ಏನಕ್ಕೆ ಲೇಟ್ ಆಯ್ತು, ಯಾಕೆ ಅಂತ.
ಹ್ಮ್
ಆ ಸಂದರ್ಭದಲ್ಲಿ ಅವ್ರ ಕಡೆಯಿಂದನೇ ಏನು ರೆಸ್ಪಾನ್ಸ್ ಇರ್ಲಿಲ್ಲ.
ಹ್ಮ್ ಹ್ಮ್
ಮಾಡೋಣ, ಕತೆ ರೆಡಿ ಆಗ್ತಾ ಇದೆ, ಆ ಅತಿ ಶೀಘ್ರದಲ್ಲಿ ಶೂಟಿಂಗ್ ಶುರು ಮಾಡೋಣ, ಇವ್ರು ಡೇಟ್ ಕೊಟ್ರು ಕೂಡ ಅದಕ್ಕೆ ಅವರು ಅವ್ರ ಕಡೆಯಿಂದ ಕರೆಕ್ಟ್ ಆದ ರೆಸ್ಪಾಂಡ್ ಇರ್ಲಿಲ್ಲ. ಈಗ ಇವರು ಕನ್ನಡ ಬೇರೆ ಭಾಷೆಗಳಲ್ಲಿ ಫಸ್ಟ್ ಮಾಡೋದಕ್ಕೆ ಒಪ್ಪದ ಕಾರಣಕ್ಕೆ ಈ ರೀತಿಯಲ್ಲಿ ಆ ನಮ್ಗೆ ಈ ಈ ರೀತಿ ಆರೋಪವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಇವರ ಮಾಹಿತಿ.
ಹ್ಮ್ ಹ್ಮ್ ಹ್ಮ್
ರಾಘವೇಂದ್ರ ಹೆಗಡೆ ಅವರನ್ನು ಕೂಡ ನಾವು ಕಾಂಟ್ಯಾಕ್ಟ್ ಮಾಡೋದಕ್ಕೆ, ಸಂಪರ್ಕ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಅವರ ಮಾತುಗಳನ್ನ ಕೇಳಿ ಅವರ ಏನ್ ಹೇಳ್ತಾರೆ ಅನ್ನೋದನ್ನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತಿಳಿಸ್ತೀವಿ ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಯಶೋಧ.